ಈ ಒಂದು ಅದೇ ರೀತಿ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಬೋರ್ಡ್ ಮೆಂಬರ್ ಆಗಿ ಕಾರ್ಯಕ್ರಮದಲ್ಲಿ ಅದೇ ರೀತಿ ಮುಖ್ಯ ಲೆಕ್ಕಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿರುವಂಥ ಮಾನ್ಯ ರಾಠೋಡ್ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಸಮುದಾಯದ ಸಾರ್ವಜನಿಕ.
ಅಕೌಂಟ್ಸ್ ಆಫೀಸರ್ ರಮಣ್ಣ ಅತ್ನೀರವರಿಗೆ, ನಮ್ಮ ಪ್ರೊಫೆಸರ್ ಡಾಕ್ಟರ್ ಎಚ್ ಟಿ ಕೋಟೆರವರಿಗೆ, ಮಾನ್ಯ ಮೇಡಮ್ರವರಿಗೆ ಮತ್ತು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ social welfare department D D ಪುಂಡಲಿಕ್ರವರಿಗೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಸಮಾಜದ ಮುಖಂಡರು, ಎಲ್ಲ ಜನಪ್ರತಿನಿಧಿಗಳು ಮತ್ತು ಪ್ರೀತಿಯ ಶಾಲಾ ಮಕ್ಕಳು, ಎಲ್ಲ ಸಾರ್ವಜನಿಕರೇ, ಪ್ರಮುಖ ಶಿಲ್ಪಿಕಾರರಾದ ಭಾರತ್ ರತ್ನ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಾಹೇಬ್ರವರಿಗೆ ನನ್ನ ಕೋಟಿ ಕೋಟಿ ನಮನ್. ಅದೇ ರೀತಿ ರಚನೆ ಮಾಡ್ತೀವಿ, ಅಷ್ಟೊಂದು ನಮಗೆ ಸಂವಿಧಾನ ಚೌಕಟ್ ಒಳಗೆ ಮಾಡಬೇಕಾಗಿದೆ. ಅದರ್ವೈಸ್ ಅದು ಅದು ಆ ಥರ ಕಾನೂನು ನಲ್ ಅಂಡ್ ವಾಯ್ಡ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಡಿಪಾರ್ಟ್ಮೆಂಟ್ಸ್, ಯಾವುದೇ ಡಿಪಾರ್ಟ್ಮೆಂಟ್ಸ್ ಇರ್ಬೋದು, ಜುಡಿಷಿಯರಿ ಇರ್ಬೋದು, ಲೆಜಿಸ್ಲೇಚರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ನಾವು ಏನ್ ರೂಲ್ಸ್ ರಚನೆ ಮಾಡ್ತೀವಿ, ಗೈಡ್ಲೈನ್ಸ್ ರಚನೆ ಮಾಡ್ತೀವಿ, ಎಲ್ಲ ಗೈಡ್ಲೈನ್ಸ್ನು ಎಲ್ಲ ರೂಲ್ಸ್ನು ನಮ್ಮ ಸಂವಿಧಾನ ಪ್ರಕಾರ ಸಂವಿಧಾನ ಚೌಕಟ್ ಒಳಗೆ ಮಾಡಬೇಕು. ಇದು ನಮ್ಮ ಸಂವಿಧಾನದ ಶಕ್ತಿ, ಇದು ನಮ್ಮ ಸಂವಿಧಾನದ ಪವರ್. ಸಂವಿಧಾನ ನಮ್ಮ ಎಲ್ಲರೂ ಸಿಟಿಜನ್ಸ್ಗಳಿಗೆ ಕೂಡ ಪವರ್ ಕೊಡ್ತಾರೆ, ಶಕ್ತಿ ಕೊಡ್ತಾರೆ. ಯಾಕೆಂದ್ರೆ ನಮ್ಮ ಸಂವಿಧಾನದ ಪ್ರಿಯಂಬಲ್, ಪೀಠಿಗೆ ಒಂದು ಭಾಗ ಇದೆ. ಪೀಠಿಗೆಯಲ್ಲಿ ನಮ್ಮ ದೇಶದ ರಚನಾ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಸಂವಿಧಾನದಲ್ಲಿ ಏನು ಪ್ರಿನ್ಸಿಪಲ್ಸ್, ಐಡಿಯಲ್ಸ್ ಸೇರಿಸಬೇಕು, ಎಲ್ಲ ಥಿಂಗ್ಸ್ ನಮ್ಮ ಪ್ರಿಯಂಬಲ್ ಪೀಠಿಕೆಯಲ್ಲಿ ಮೆನ್ಷನ್ ಇದೆ. ಉದಾಹರಣೆಗೆ ನಮ್ಮ ಪೀಠಿಗೆ, ನಮ್ಮ ಸಂವಿಧಾನದ ಪ್ರಿಯಂಬಲ್ ಅವರು ನ್ಯಾಯ ಬಗ್ಗೆ ಹೇಳುತ್ತದೆ, ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ ಬಗ್ಗೆ ಹೇಳುತ್ತದೆ. ಅದೇ ರೀತಿ ಸಮಾಜದಲ್ಲಿ ಸಮಾನತೆ ಬಗ್ಗೆ.
ಈ ಸಂವಿಧಾನ ಬೇಡ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅದು ಈ ದೇಶಕ್ಕೆ ದೊಡ್ಡ ಅವಮಾನ, ಸಂವಿಧಾನಕ್ಕೆ ದೊಡ್ಡ ಅವಮಾನ ಅನ್ನೋ ಮಾತನ್ನ ಮೊದಲಿಗೆ ತಮ್ಮ ಗಮನಕ್ಕೆ ತರಬಯಸ್ತಾ ಇದ್ದಾರೆ ಸ್ನೇಹಿತರು. ವಿದ್ಯಾರ್ಥಿಗಳು ದಯವಿಟ್ಟು ಮಾತಾಡ್ಕೂಡ್ದು.
ನೋಡಿ, ಒಂದು ಪುಸ್ತಕ ಎಷ್ಟು ಮಹತ್ವದ್ದು ಅಲ್ಲಿಕ್ಕೆ. ಅಂಬೇಡ್ಕರ್ ಅವರು ಮೆಟ್ರಿಕ್ಯುಲೇಷನ್ ಪಾಸ್ ಆದಾಗ ಕೇಳುಸ್ಕರ್ ಅವರು ಬರೆದಿರ್ತಕ್ಕಂತಹ ಬುದ್ಧ ಬುದ್ಧ ಮತ್ತು ಆತನ ಜೀವನ ಚರಿತ್ರೆ ಅಂತ ಮರಾಠಿ ಪುಸ್ತಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೆಟ್ರಿಕ್ ಪಾಸ್ ಆದಾಗ ಸನ್ಮಾನ ಮಾಡ ಸನ್ಮಾನ ಮಾಡೋ ಸಂದರ್ಭದಲ್ಲಿ ಕೇಳುಸ್ಕರ್, ಎಸ್ ಕೆ ಭೋಲೆ, ರಾಮ್ಜಿ ಅವರ ತಂದೆ ರಾಮ್ಜಿ ಇವರೆಲ್ಲ ಸೇರ್ಕೊಂಡು ಸನ್ಮಾನ ಮಾಡೋದ ಸಂದರ್ಭದಲ್ಲಿ ಒಂದು ಪುಸ್ತಕ ಕೊಡ್ತಾರೆ. ಆ ಪುಸ್ತಕವನ್ನು ಓದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಗೆ ಬದಲಾದರು ಅಂತ, ಅದು ಬುದ್ಧನ ಜೀವನ ಚರಿತ್ರೆ. ಅದು ಓದೋ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಜಗತ್ತಿನ ದೊಡ್ಡ ಸರ್ವಶ್ರೇಷ್ಠ ಗೌರವಾನ್ವಿತ ವ್ಯಕ್ತಿಯಾಗಿ ಬೆಳೆದು ನಿಂತಿದ್ದಾರೆ ಅಂತಕ್ಕಂಥ ಆ ಒಂದು ಪುಸ್ತಕದ ಕಾರಣಕ್ಕಾಗಿ ಅಂಬೇಡ್ಕರ್ ಈ ದೇಶಕ್ಕೆ ಬೌದ್ಧ ಧರ್ಮ ವಾಪಸ್ ತಂದರು, ದೊಡ್ಡ ನಾಯಕರಾಗಿ ಬೆಳೆದ್ರು ಅಂತಕ್ಕಂಥದ್ದನ್ನ ಗಮನಿಸಬೇಕು ಮಕ್ಕಳೇ. ನೋಡ್ರಿ, ಅಂಬೇಡ್ಕರ್ ಅವರು ಬಿ ಎ ಪದವಿ ಮುಗಿಸಿದ ಮೇಲೆ, ಅಲ್ಲಿ ಬರ್ತೀನಿ ನಾನು, ಅಂಬೇಡ್ಕರ್ ಅವರು ಬಿ ಎ ಪದವಿ ಮುಗಿದ ತಕ್ಷಣ ಈ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರು ಅಮೆರಿಕಕ್ಕೆ ಯಾರು ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಹೋಗ್ತೀರಿ, ಅವ್ರಿಗೆ ಸಹಾಯಧನ ಕೊಡ್ತೀವಿ ಅಂತ ಹೇಳಿ ಪತ್ರಿಕೆಯಲ್ಲಿ ಪ್ರಕಟ ಮಾಡಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಗ್ಲೇ ಸಯ್ಯಾಜಿರಾವ್ ಗಾಯಕ್ವಾಡ್ ಪರಿಚಯ ಇರ್ತದೆ, ಕೇಳುಸ್ಕರ್ ಅವರು ಪರಿಚಯ ಮಾಡಿಸಿರ್ತಾರೆ ಬಾಲಕ ಅಂಬೇಡ್ಕರ್, ಭೀಮರಾವ್ ಅಂಬೇಡ್ಕರ್. ಹತ್ತೊಂಬತ್ತು ಹದಿಮೂರರಲ್ಲಿ ಬಿ ಎ ಪದವಿ ಪಾಸ್ ಆಗ್ತಾರೆ. ಕೇಳುಸ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಯ್ಯಾಜಿರಾವ್ ಗಾಯಕ್ವಾಡ್ ಭೇಟಿ ಮಾಡಿಸ್ತಾರೆ. ಏನ್ ಭೇಟಿ? ಈ ಹುಡುಗನ್ನ ಅಮೆರಿಕಕ್ಕೆ ಕಳಿಸಬಹುದು ಅಂತ ಹೇಳಿ. ಅವಾಗ ಸಯ್ಯಾಜಿರಾವ್ ಗಾಯಕ್ವಾಡ್ ಅವರು ಅಲ್ಲಿ ಬಂದ ಇಪ್ಪತ್ತೊಂದು ಮಂದಿಗೆ ಇಂಟರ್ವ್ಯೂ ಮಾಡ್ತಾರೆ. ಇಂಟರ್ವ್ಯೂ ಮಾಡುವ ಸಂದರ್ಶನ ಮಾಡ್ತಾರೆ. ಸಂದರ್ಶನ ಮಾಡುವಾಗ ಭೀಮರಾವ್ ಅಂಬೇಡ್ಕರ್ ಅವರ ಪಾಳಿ ಬರ್ತದೆ. ಒಳಗೆ ಹೋದಾಗ ಸಯ್ಯಾಜಿರಾವ್ ಗಾಯಕ್ವಾಡರು ಕೇಳ್ತಾರೆ, ಭೀಮರಾವ್ ನೀನೀಗ ಅರ್ಜಿ ಹಾಕಿದೀಯಾ ಅಮೆರಿಕಕ್ಕೆ ಓದ್ಲಿಕ್ಕೆ ಹೋಗ್ಬೇಕಂತ ಇಚ್ಛೆ ಇಟ್ಕೊಂಡು, ಆದ್ರೆ ನಿನ್ನ ಜೀವನದಲ್ಲಿ ಯಾರನ್ನ ಹೆಚ್ಚು ಪ್ರೀತಿ ಮಾಡ್ತೀಯಾ ಅಂತ ಕೇಳ್ತಾರೆ ಅವರು. ಯಾರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶಾಭಿಮಾನ ಇಲ್ಲ ಅಂತ ಹೇಳ್ತಾ ಇದ್ದಾರೋ, ಯಾರು ಇವತ್ತು ಅಂಬೇಡ್ಕರ್ ಸಂವಿಧಾನ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡಿಲ್ಲ ಅಂತ ಹೇಳ್ತಾರೋ ಅವರಿಗೆ ಇದು ಉತ್ತರ ಹೇಳಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮರಾವ್ ಇಪ್ಪತ್ತೊಂದು ವರ್ಷದ ಹುಡುಗ ಬಿ ಎ ಮುಗಿಸಿದಾಗ ಆ ಇಪ್ಪತ್ತೊಂದು ವರ್ಷದ ಹುಡುಗ ಕೂಡ ಉತ್ತರ ನೋಡಿ ಹೇಗಿದೆ ಅಂದ್ರೆ, ಅರಸರೇ, ನನ್ನ ಜೀವನದಲ್ಲಿ ನನ್ನ ತಾಯಿಯನ್ನ, ನನ್ನ ತಾಯಿನಾಡನ್ನ ಪ್ರೀತಿ ಮಾಡ್ತೀನಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅವರು ಅಂದ್ರೆ ಹೆತ್ತ ತಾಯಿಯನ್ನ, ನನಗೆ ಜನ್ಮ ಕೊಟ್ಟ ಭೂಮಿಯನ್ನ ನಾನು ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಒಂದೇ ಮಾತಿಗೆ ಅವರನ್ನ ಅಮೆರಿಕಕ್ಕೆ ಓದ್ಲಿಕ್ಕೆ ಕಳಿಸ್ತಾರೆ. ಅಮೆರಿಕದಲ್ಲಿ ಓದ್ಲಿಕ್ಕೆ ಹೋಗಿ ಎರಡು ತಿಂಗಳು ಜುಲೈಗೆ ಹೋಗ್ತಾರೆ. ಆಗಸ್ಟ್ನಲ್ಲಿ ಇಂಡಿಯಾಕ್ಕೆ ಪತ್ರ ಬರೀತಾರೆ ಭಾರತಕ್ಕೆ. ಯಾರಿಗೆ ಪತ್ರ ಬರೀತಾರೆ ಅಂದ್ರೆ ಶಿವನಾಯಕ್ ಗಾಂವ್ಕರ್ ಅಂತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆಯ ಸ್ನೇಹಿತರಿಗೆ ಪತ್ರ ಬರೀತಾರೆ. ಏನಂತ ಪತ್ರ ಬರೀ ಅಲ್ಲಿ ಹೋದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದೊಡ್ಡ ಪರಿಣಾಮ ಅಮೆರಿಕದಲ್ಲಿ ಆಗುತ್ತೆ. ಏನಂದ್ರೆ ಅಮೆರಿಕದ ನಲವತ್ತೆರಡನೇ ಸಂವಿಧಾನದ ನಲವತ್ತೆರಡನೇ ಕಲಮು ಅಂಬೇಡ್ಕರ್ ದೊಡ್ಡ ಪ್ರಭಾವ ಬೀರ್ತದೆ. ಸ್ನೇಹಿತರೆ, ನಲವತ್ತೆರಡನೇ ಕಲಮು ಏನ್ ಹೇಳ್ತಂದ್ರೆ, ಅಮೆರಿಕದಲ್ಲಿ ಎರಡು ಜನ ಜನಾಂಗ, ಒಂದು ಕರಿಯರು, ಒಂದು ಬಿಳಿಯರು. ಕರಿಯರಿಗೆ ಅನ್ಯಾಯ ಆಗ್ತಾ ಇತ್ತು, ಬಿಳಿಯರು ಹೆಚ್ಚು ಸಬಲರಾಗಿದ್ರು. ಅದು ಕರಿಯರನ್ನೇ ಅಮೆರಿಕದ ಬಿಳಿಯರ ಜೊತೆ ಸಮಾನವಾಗಿ ತರಬೇಕು ಅನ್ನೋ ಕಾರಣಕ್ಕಾಗಿ ಆ ನಲವತ್ತೆರಡು ಆರ್ಟಿಕಲ್ ಮಾತಾಡ್ತದೆ. ಆ ಆರ್ಟಿಕಲ್ ಓದಿದ ಅಂಬೇಡ್ಕರ್ ಅವರು ಈ ಶಿವನಾಯಕ್ ಗಾಂವ್ಕರ್ ಅವರಿಗೆ ಪತ್ರ ಬರೀತಾರೆ, ನಾವು ಭಾರತದಲ್ಲಿ ಮಕ್ ತಾಯಿ ತಂದೆ ಮಕ್ಕಳನ್ನು ಹಡಿತೀವಿ, ಮಕ್ಕಳನ್ನು ಹುಟ್ಟಿಸ್ತೀವಿ, ಹುಟ್ಟಿಸಿ ಅವ್ರಿಗೆ ನಾವು ಬಿಟ್ಬಿಡ್ತೀವಿ. ಹಾಗೆ ಬಿಡೋದಲ್ಲ, ಬರೀ ಪುರುಷ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಅಲ್ಲಿ ನಾವು ಶಿಕ್ಷಣ ಕೊಡ್ತೀವಿ, ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡೋದಿಲ್ಲ. ಅದಕ್ಕಾಗಿ ಇನ್ನು ಮುಂದೆ ದೇಶದಲ್ಲಿ ಪ್ರತಿಯೊಬ್ಬ ತಾಯಿ ತಂದೆ ಗಂಡು ಮಗುನ ಎಷ್ಟು ಪ್ರೀತಿ ಮಾಡ್ತೀರೋ, ಯಾವ ಶಿಕ್ಷಣ ಕೊಡಿಸ್ಬೇಕಂತೀರೋ ಹಾಗೆ ಹೆಣ್ಣು ಮಕ್ಕಳಿಗೂ ಶಿಕ್ಷಣ ಕೊಡಿಸ್ಬೇಕಂತ ಹೇಳಿ ಇಪ್ಪತ್ತೊಂದು ವರ್ಷದ ಅಂಬೇಡ್ಕರ್ ಆವತ್ತು ಪತ್ರ ಬರೀತಾರೆ. ಅವ್ರ ಎಂತ ಪ್ರೀತಿ ಇತ್ತು ನೋಡಿ. ಇವತ್ತು ವೇದಿಕೆ ಮೇಲೆ ಇಬ್ಬರು, ಒಬ್ರು ಸೋದರಿ ಹೋದ್ರು ಅನ್ಸುತ್ತೆ, ಇಬ್ರು ಒಬ್ರು ಸೋದರಿ ಕೂತಿದ್ದಾಳೆ, ಈ ಜನ ಸೋದರಿಯರು ಬಂದು ಕೂತಿದ್ರಿ. ಈ ನಡುವೆ ಮಾತನ್ನು ಹೇಳ್ಬಿಡ್ತಾ ಇದ್ದೀನಿ, ಇವತ್ತು ನೀವು ಇಲ್ಲಿ ಬಂದು ಕೂತಿರೋದಾಗ್ಲಿ, ನಾನ್ ಬಂದು ಕೂತಿರೋದು, ಗೆಣ್ಣೂರ್ ಬಂದಿರೋದು, ನಮ್ಮ ಲಕ್ಷ್ಮಣ ಅವ್ರು ಬಂದಿರೋದು, ನಮ್ಮ ಸಿ ಎಸ್ ಅವ್ರು ಬಂದಿರೋದು, ನಮ್ಮ ಇವರೆಲ್ಲ ಬಂದಿರೋದು ಬೇರೆ ಬೇರೆ ಭಿನ್ನ ಭಿನ್ನ ಜಾತಿ ಧರ್ಮಗಳಿಂದ ಕೊಟ್ಟ ಬಂದಿದ್ದೀರಲ್ಲ. ಇಲ್ಲಿ ಇನ್ನೊಬ್ಬ ಸೋದರಲ್ಲಿ ಇದ್ದಾರೆ. ಇಷ್ಟೆಲ್ಲ ಮಹಿಳೆಯರು ಪುರುಷ ಸಮಾನವಾಗಿ ಬಂದು ಕೂತಿದ್ದೀವಿ ಅನ್ನೋದಾದ್ರೆ ಇದಕ್ಕೆ ನಾವು ನೀವು ನಂಬಿಕೊಂಡಿರ್ತಕ್ಕಂಥ ಛತ್ತೀಸ್ ಕೋಟಿ ದೇವತೆಗಳಲ್ಲ. ನಾವು ನೀವು ಒಂದು ಬಂದುಕೊಂಡಿರೋ ಕಾರಣ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋದು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ. ಅವ್ರಿಲ್ಲದೆ ಹೋಗಿದ್ರೆ ಅವ್ರಿಲ್ಲದೆ ಹೋಗಿದ್ರೆ ಮಹಿಳೆಯರು ಡಾಕ್ಟರ್ ಆಗ್ತಿರ್ಲಿಲ್ಲ, ಪ್ರೊಫೆಸರ್ ಆಗ್ತಾ ಇರ್ಲಿಲ್ಲ, I A S I P S ಅಧಿಕಾರಿಗಳಾಗ್ತಾ ಇರ್ಲಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಆಲೋಚನೆ ಮಾಡಬೇಕು ಅಂತ ಈ ಎಲ್ಲ ಹೆಣ್ಣಾಗ್ಲಿ ಗಂಡಾಗ್ಲಿ ಅವ್ರಿಗೆ ಶಿಕ್ಷಣ ಕೊಡಬೇಕು ಅಂತ ಹೇಳ್ತಕ್ಕಂಥ ಬುದ್ಧನ ನಂತರ, ಬಸವಣ್ಣ ನಂತರ ಆಧುನಿಕ ಭಾರತದಲ್ಲಿ ಅದು ಯಾರಾದ್ರೂ ಹೇಳಿದ್ರೆ, ಆ ರೀತಿ ಕಾಳಜಿ ಮಾಡಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ. ನೋಡ್ರಿ, ಅಮೆರಿಕದಲ್ಲಿ ಓದಿ ಹದಿನೇಳರಲ್ಲಿ ಎಜುಕೇಶನ್ ಮುಗಿಸ್ಕೊಂಡು ಲಂಡನ್ ಹೋಗ್ಬೇಕಾಗಿತ್ತು. ಸ್ಕಾಲರ್ಶಿಪ್ ಕಡಿಮೆ ಇತ್ತು. ಅಲ್ಲಿ ಲಂಡನ್ಗೆ ಹೋಗುವಾಗ ಒಂದು ಘಟನೆ ನಡೆಯುತ್ತೆ. ಅಮೆರಿಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬ ಬೆಸ್ಟ್ ಫ್ರೆಂಡ್ ಇದ್ರು, ಕರಿಯರ್ ಹುಡುಗಿ. ಆ ಕರಿಯರ್ ಹುಡುಗಿ ಅಂಬೇಡ್ಕರ್ ಒಂದು ಸಂವಾದ ನಡೀತದೆ. ಯಾಕಂದ್ರೆ ವಿದ್ಯಾರ್ಥಿ ಇರೋದು ಈ ಮಾತನ್ನು ನಾನು ನನ್ನ ಭಾಷಣ ಬದಲು ಮಾಡಿ ಹೇಳ್ತಾ ಇದ್ದೆ. ಕಪ್ಪು ಜನಾಂಗದ ಹುಡುಗಿ, ಅಂಬೇಡ್ಕರ್ ಅಸ್ಪೃಶ್ಯ ಜನಾಂಗದ ಹುಡುಗ. They are very best friends ಅವರಿಬ್ಬರು. ಬೇರೆ ಅರ್ಥ ಕಲ್ಪಿಸ್ಕೊಳ್ಬೇಕಾಗಿಲ್ಲ ಯಾರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಓದುವಾಗ ಪುಸ್ತಕದ ಸಹಾಯ, ಊಟದ ಸಹಾಯ, ಬೇರೆ ಬೇರೆ ರೀತಿ ಸಹಾಯ ಮಾಡಿರ್ತಕ್ಕಂಥ ಹೆಣ್ಣುಮಗಳಾಕಿ. ಆಕೆ ವಿದ್ಯಾಭ್ಯಾಸ ತನ್ನೂರಿಗೆ ಹೋಗ್ಬೇಕಾಗಿತ್ತು ಅಮೆರಿಕದಿಂದ. ಅಂಬೇಡ್ಕರ್ ಅವರು ಲಂಡನ್ಗೆ ಹೋಗಿ ಲಂಡನ್ ಇಂಡಿಯಾಕ್ಕೆ ಬರ್ಬೇಕಾಗಿತ್ತು. ಅವಾಗ ಇಬ್ಬರು ಸಂವಾದ ನಡೀತದೆ. ಏನಂತಂದ್ರೆ, ಅಂಬೇಡ್ಕರ್ ನಿನ್ನ ನಿನ್ನ ಊರಿಗೆ ನೀನು ಹೋಗ್ತಾ ಇದೀಯಾ, ನನ್ನ ಊರಿಗೆ ನಾನು ಹೋಗ್ತಾ ಇದ್ದೀನಿ, ನಿನಗೆ ಎರಡು ವರ್ಷ ಅಮೆರಿಕದಲ್ಲಿ ಇದೆಯಲ್ಲ, ನಿನಗೆ ಏನ್ ಅನಿಸ್ತದೆ ಅಂತ ಕೇಳ್ತಾರೆ. ನನಗೆ ಅಮೆರಿಕದಲ್ಲಿರುವ ಎರಡು ಎರಡೂವರೆ ವರ್ಷ ಜಾತಿ ಕಾಣಲಿಲ್ಲ, ಧರ್ಮ ಕಾಣಲಿಲ್ಲ, ಅಪಮಾನಗಳು ಕಾಣಲಿಲ್ಲ, ಏನೂ ಕಾಣಲಿಲ್ಲ. ಆದ್ರೆ ಮತ್ತೆ ನಾನು ಹುಟ್ಟಿದ ಭಾರತಕ್ಕೆ ಹೋಗ್ತಾ ಇದ್ದೀನಿ, ನನ್ನನ್ನು ಯಾರು ಸ್ವೀಕಾರ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ, ಮತ್ತೆ ನನ್ನ ಜಾತಿಯನ್ನು ಅಪಮಾನ ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವಾಗ ಅಂಬೇಡ್ಕರ್ ಹೊಳ್ಳಿ ಕೇಳ್ತಾರ ಆ ಕರಿಯರ್ ಹೆಣ್ಮಗಳಿಗೆ, ಹೌದು ನೀನು ನಿನ್ನ ಊರಿಗೆ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಹೋಗ್ತಾ ಇದೆಯಲ್ಲ, ಈ ಅಮೆರಿಕದ ಬಿಳಿಯರಿಗೆ ನೀನೇ ಹೇಳ್ತೀಯ ಅಂತ ಕೇಳ್ತಾರೆ ಬಾಬಾ ಸಾಹೇಬ್. ಅವಾಗ ಕರಿಯರ್ ಹುಡುಗಿ ಹೇಳ್ತಾಳೆ, ಎಂಥ ಧೈರ್ಯ ನೋಡ್ರಿ ಅಂಬೇಡ್ಕರ್, ಅಮೆರಿಕದ ಬಿಳಿಯರು ಒಂದು ಸಾರಿ ಕರಿಯರಾಗಿ ಹುಟ್ಲಿ ಅಂತ ನಾನು ಬಯಸ್ತೀನಿ ಅನ್ನೋ ಮಾತನ್ನು ಹೇಳ್ತಾಳೆ.
ಕರಿಯರಾಗಿ ಹುಟ್ಲಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳಂದ್ರೆ, ಕರಿಯರ ನೋವು ಏನು ಅನ್ನೋದು ಬಿಳಿಯರಿಗೆ ಗೊತ್ತಿಲ್ಲ. ಹಾಗೆ ಭಾರತದಲ್ಲಿ ಅಸ್ಪೃಶ್ಯರ ನೋವು ಏನು ಅನ್ನೋದು ಅಸ್ಪೃಶ್ಯರೇತರಿಗೆ ಗೊತ್ತಿಲ್ಲ. ಅದಕ್ಕೆ ನಾ ಕೇಳ್ತಾ ಇದ್ದೀನಿ, ಯಾವ ಸ್ವಾಮೀಜಿ ಸಂವಿಧಾನ ಗೌರವ, ನಮ್ಮನ್ನು ಗೌರವ ಸಂವಿಧಾನ ಬೇಕು ಅಂತ ಹೇಳ್ತಾರಲ್ಲ ಸ್ವಾಮಿ, ಒಂದ್ ಸಾರಿ ಅಸ್ಪೃಶ್ಯರಾಗಿ ನಾಟಕ ಮಾಡ್ಲಿಕ್ಕಾದ್ರೂ ಬಿಜಾಪುರದ ಮಾರ್ಕೆಟ್ ಅಲ್ಲಿ ಬಂದು ಚಪ್ಪಲಿ ಹೊಲಿರಿ, ಆ ಚಪ್ಪಲಿ ಹೊಲಿಯೋ ನೋವು ಏನೋ ನಿಮ್ಗೆ ಗೊತ್ತಾಗ್ತದೆ ಅಂತಕ್ಕಂಥ. ದಿನ ಚಪ್ಪಲಿ ಹೊಲಿಬೇಕು, ಮುನ್ಸಿಪಾಲಿಟಿ ಕಸ ಗುಡಿಸ್ಬೇಕು, ನಿಮ್ಮ ಕಕ್ಕ ಬಳಿಬೇಕು, ನಗರ ಸ್ವಚ್ಛ ಇಡಬೇಕು, ದೇಶ ಸ್ವಚ್ಛ ಇಡಬೇಕು, ಮಿಲಿಟರಿಯಲ್ಲಿ ಸಾಯ್ಬೇಕು. ಇಷ್ಟೆಲ್ಲ ಇದ್ದು ಸಮಾನತೆ ಕೊಡುವ ಸಂವಿಧಾನ ನಿಮಗೆ ಸಹಿಸಕ್ಕಾಗೋದಿಲ್ವಲ್ಲ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ಳಿ. ಇಷ್ಟು ಜನ ನಾವು ಇಷ್ಟು ಜನ ಕೂತಿದ್ವಿ, ಎಲ್ಲ ಜಾತಿ ಧರ್ಮ ಒಂದ್ ಕಡೆ ಇದ್ದೀವಿ ಅಂದ್ರೆ ಆ ಸಂವಿಧಾನ ನಮ್ಮನ್ನು ಹಿಡ್ತಾ ನಿಲ್ಲಿಸಿದೆ ಅಂತಕ್ಕಂಥ. ಇದು ಪೂರಕವಾಗಿ ಒಂದು ಮಾತು ಹೇಳಬೇಕು ಮತದಾನದ ಬಗ್ಗೆ. ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ಸೌತ್ ಬರೋ ಸಮಿತಿ ಇಂಡಿಯಾಕ್ಕೆ ಬಂದಿರುತ್ತೆ. ಮುಂದೆ ಸ್ವತಂತ್ರವಾಗಲಿರುವ ಭಾರತಕ್ಕೆ ಏನೇನು ಕೊಡಬೇಕು ಅಂತ ಆವತ್ತೇ ಆಲೋಚನೆ ಮಾಡಿರ್ತಾರೆ ಇಂಗ್ಲಿಷ್. ಆವತ್ತು ಏನ್ ಚರ್ಚೆ, ದಯವಿಟ್ಟು ಯಾರು ಮಾತಾಡ್ಬೇಡಿ. ಆವತ್ತು ಹತ್ತೊಂಬತ್ತು ಹತ್ತೊಂಬತ್ತು ಸೌತ್ ಬರೋ ಸಮಿತಿ ಎದುರಿಗೆ ಅಂಬೇಡ್ಕರ್ ಅವರು ವಾದ ಮಾಡ್ತಾರೆ, ಗಾಂಧೀಜಿಯವರು ಇರ್ತಾರೆ, ಎಲ್ಲರೂ ಇರ್ತಾರೆ. ಅದ್ರ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಮತದಾನ ಯಾರಿಗೆ ಕೊಡಬೇಕು, ಯಾರಿಗೆ ಮತದಾನ ಹಕ್ಕು ಕೊಡಬೇಕು ಅಂತ ಆವತ್ತು ಚರ್ಚೆ ಆಗ್ತಾ ಇರ್ತದೆ. ಮತದಾನ ಹಕ್ಕು ಯಾರಿಗೆ ಕೊಡ್ಬೇಕಂದ್ರೆ ಅರಸು ಮನೆತನದವರಿಗೆ, ಶಿಕ್ಷಣ ಕನಿಷ್ಠ ಶಿಕ್ಷಣ ಪಡೆದಂಥವ್ರಿಗೆ, ಭೂಮಿ ಲ್ಯಾಂಡ್ ಲಾರ್ಡ್ ಕೊಡಬೇಕು, ಇಂಥವ್ರು ಬಿಟ್ಟರೆ ಯಾರಿಗೆ ಕೊಡಬಾರ್ದು ಅಂತ ಚರ್ಚೆ ನಡೆದಿರ್ತದೆ. ಆವತ್ತು ವಾದ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಅವರು ಒಬ್ಬರೇ ಹೇಳ್ತಾರೆ, ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಪ್ರಜೆ ಅಥವಾ ಭಾರತದ ಸಂಜಾತ ಅಥವಾ ಭಾರತದಲ್ಲಿ ಉಳಿದಂಥವ್ರು ಯಾರೇ ಇರಲಿ, ಯಾರು ಹದಿನೆಂಟು ವರ್ಷ ಪೂರೈಸಿರ್ತಾರೋ ಅವರಿಗೆ ಮತದಾನ ಹಕ್ಕು ಕೊಡಬೇಕು, ಅದು ಪುರುಷ ಇರಲಿ ಮಹಿಳೆ ಇರಲಿ ಅಂತ ಹೇಳಿ ಕೊಡಬೇಕು ಅಂತ ಹೇಳ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಒಬ್ಬರು. ಗಾಂಧೀಜಿ ಸಹಿತ ಹೇಳಿರ್ಲಿಲ್ಲ ಸ್ನೇಹಿತರೆ. ಅಕಸ್ಮಾತ್ ಗಾಂಧೀಜಿಯವರು ಹೇಳಿದಾಗೆ, ಅವತ್ತಿನ ನಾಯಕರು ಹೇಳಿದಾಗೆ ಮತದಾನದ ಹಕ್ಕು ಕೇವಲ ಅಕ್ಷರವಂತರಿಗೆ, ಶ್ರೀಮಂತರಿಗೆ, ಅರಸರಿಗೆ ಕೊಟ್ಟಿದ್ರೆ ಬಹುಸಂಖ್ಯಾ ತೊಂಬತ್ತು ಪ್ರತಿಶತ ಜನರು, ಇವತ್ತಿನ ಅರ್ಧ ಅರ್ಧಕ್ಕೂ ಹೆಚ್ಚಿರುವ ಮಹಿಳೆಯರು, ದಲಿತರು, ಶೋಷಿತರು, ಬುಡಕಟ್ಟಿನವರು, ನಾವ್ಯಾರು ಓಟಿನ ಹಕ್ಕು ಪಡಿತಾ ಇರ್ಲಿಲ್ಲ. ಓಟಿನ ಹಕ್ಕು ಇರದೆ ಹೋಗಿದ್ರೆ ನಾವೆಲ್ಲರೂ ಭಾರತೀಯರಾಗಿ ಉಳಿತಾ ಇರ್ಲಿಲ್ಲ ಅಂತಕ್ಕಂಥ, ಎರಡನೇ ದರ್ಜೆ ಪ್ರಜೆಗಳಾಗಿ ಉಳಿತಾ ಇದ್ದೀವಿ ಅಂತಕ್ಕಂಥ ಅದು ನಮ್ಮ ಸಂವಿಧಾನ ಬಂದಿದೆ. ಇವತ್ತು ಸಂವಿಧಾನ ಸಮರ್ಪಣೆ ದಿನವನ್ನು ಯಾಕೆ ಆಚರಣೆ ಮಾಡ್ಬೇಕಂದ್ರೆ, ನಾವು ನೋಡ್ರಿ ಅಪ್ಪ ಅಮ್ಮ ಇಲ್ಲ ಅಂದ್ರೆ ಹಿರಿಯರ ಹಬ್ಬ ಅಂತ ಮಾಡ್ತೀವಿ. ಯಾದಕ್ಕೆ ಅವ್ರು ಗೌರವಿಸ್ಕೊಳ್ಳಿಕ್ಕೆ, ಅವ್ರು ಸ್ಮರಿಸ್ಕೊಳ್ಳಿಕ್ಕೆ. ಅದು ವರ್ಷಕ್ಕೆ ಒಂದ್ಸಲ ಇರ್ತದೆ.